ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪ್ರಿಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಇವತ್ತು ನಂದು ಫಸ್ಟ್ ಕುಕ್ಕಿಂಗ್ ವ್ಲಾಗ್ ಅಂತ ಹೇಳ್ಬೋದು. ಎಸ್, ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಕೊಂಡಾಗಿಂದ ಇದೇ ನನ್ನ ಫಸ್ಟ್ ಕುಕ್ಕಿಂಗ್ ವ್ಲಾಗ್ ಅಂತ ಹೇಳ್ತೀನಿ. ಇವತ್ತು ನಾನು ಬೆಳಗ್ಗೆ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ನಿನ್ನೆನೇ ಪಡ್ಡಿನ ಒಂದು ಬ್ಯಾಟರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಬೆಳಗ್ಗೆ ಬ್ಯಾಟರ್ನ ಹಾಕಿ ಪಡ್ಡನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ, ಬೆಳಗಿನ ಟಿಫನ್ ಅಂಥೇಳಿ ಇವತ್ತಿಂದು. ಸೊ ಯಾಕೋ ಗೊತ್ತಿಲ್ಲ, ನಮ್ಮ ಮನೆಯಲ್ಲಿ ನನ್ನ ನಾನು ಸ್ವಲ್ಪ ನಮ್ಮ ಅತ್ತೆ ಬಿಟ್ಟರೆ ನಮ್ಮ ಹಸ್ಬೆಂಡ್ ಅಲ್ಲಿ ನನ್ನ ಮಗ ತುಂಬಾ ಇಷ್ಟಪಡ್ತಿದ್ದ ಪಡ್ಡು. ನಿನ್ನೆ ಮಿಕ್ಸಿ ಮಾಡುವಾಗಲೇ ಪಡ್ಡು ಅಂತ ಹೇಳಿ ಹಠ ಮಾಡ್ತಾಯಿದ್ದ. ನಾಳೆ ಬೆಳಗ್ಗೆ ಮಾಡೋದು, ಬೆಳಗ್ಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಯಾಕೋ ಗೊತ್ತಿಲ್ಲ, ಟೇಸ್ಟ್ ಆಗಿರಲಿಲ್ವಂತೆ. ಎಲ್ಲವನ್ನು ಹಾಕಿದ್ದೆ, ಬಟ್ ಸ್ವಲ್ಪ ಮನೇಲಿರುವಂಥ ಉದ್ದಿನ ಬೇಳೆನ ನಾವು ಬಳಸಿದ್ದೆ, ಅಂಗಡೀಲಿರುವಂಥದ್ದನ್ನು ಬಳಸಿರಲಿಲ್ಲ. ಹಾಗಾಗಿ ಚೆನ್ನಾಗಿ ಬಂದಿಲ್ಲ ಅಂತ ನನಗನ್ಸುತ್ತೆ. ಸೊ ಎನಿವೇ, ನನಗೆ ತುಂಬ ಚೆನ್ನಾಗಿತ್ತು. ನಾನು ಅಡುಗೆ ಮಾಡಿರೋದ್ರಿಂದ ನನಗೆ ತುಂಬಾ ಇಷ್ಟ ಆಗಿತ್ತು. ನಾನಂತೂ ತುಂಬ ಹೊಟ್ಟೆ ತುಂಬ ತಿಂದೆ. ಸೊ ಇದೇ ರೀತಿಯಾದಂಥ ವೀಡಿಯೋಸ್ಗಳನ್ನ ನಾನು ಮಾಡಿ ಹಾಕ್ತಾ ಇರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡಿ ನೋಡದೇ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಎಲ್ಲರೂ ನನ್ನ ಪಡ್ಡು ಇಷ್ಟ ಆಗಿದ್ದರೆ ಚೆನ್ನಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ಇಲ್ಲ ಅಂದರೆ ಇಲ್ಲ ಅನ್ನಿ. Thank you for watching.